Hi friends, Navya's cooking vlog ಚಾನಲ್ಗೆ ಸ್ವಾಗತ. ಇವತ್ತು ಅಂದರೆ ಭಾನುವಾರದ vlog ಆಗಿರುತ್ತೆ ಇದು. ಭಾನುವಾರ ಗುರುಪೂರ್ಣಿಮೆ ಇರೋದರಿಂದ ನಾವೆಲ್ಲರೂ ಫ್ಯಾಮಿಲಿ ಸಮೇತವಾಗಿ ಶ್ರೀ ಸಾಯಿ ಟೆಂಪಲ್ ಅಂದರೆ ಸಾಯಿಬಾಬನ ಟೆಂಪಲ್ಗೆ ಹೋಗಿದ್ವಿ. ನಮ್ಮ ನಾವು ಮತ್ತು ನಮ್ಮ ನಮ್ಮ ಮನೆಯವ್ರ ಕೊಲೀಗ್ಸು ಅವ್ರ ಫ್ಯಾಮಿಲಿ ಕೂಡ ಬಂದಿದ್ದರು, ಜೊತೆಗೆ ಹೋಗಿದ್ವಿ. ಅಲ್ಲಿನೇ ಊಟ ಮಾಡಿಕೊಂಡು ಮಧ್ಯಾಹ್ನ ಎಲ್ಲ ಅಲ್ಲೇ ಊಟ ಮಾಡಿಕೊಂಡು ಬರೋಣ ಅಂತ. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು ಮತ್ತು ಹೂವಿನ ಅಲಂಕಾರ ಮಾತ್ರ ಭಾಳ ಚೆನ್ನಾಗಿ ಮಾಡಿದರು. ಆ ಸ್ವಾಮಿನ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಒಳಗಡೆ ಅಂದರೆ ಗರ್ಭಗುಡಿ ಒಳಗಡೆ ಅಂದರೆ ಸಾಯಿಬಾಬನ ಫುಲ್ಲು ವಿಗ್ರಹ ಇದೆಯಲ್ಲ, ಅಲ್ಲಿ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲ ಥರ ಹಣ್ಣುಗಳನ್ನು ಮೇಲ್ಗಡೆಯಿಂದ ನೇತ್ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ನೋಡಲಿಕ್ಕೆ ಏನೋ ಸ್ವರ್ಗಕ್ಕೆ ಹೋಗಿ ಬಂದಿದ್ವೇನೋ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಮಾಡಿದರು ಅಲಂಕಾರ ಮಾತ್ರ. ಅಲ್ಲಿ ಸಾಯಿಬಾಬನ ದೇವಸ್ಥಾನದಲ್ಲಿ ಸುತ್ತಲೂ ಕೂಡ ಗಿಡ ಮರಗಳಂತೂ ಸಖತ್ತಾಗಿದೆ ನೆಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಹೋದರೆ ಅಲ್ಲೇ ಇರಬೇಕು ಅಂತ ಅನಿಸುತ್ತೆ. ಇವತ್ತಂತೂ ಗುರುಪೂರ್ಣಿಮೆ ಆಗಿರೋದ್ರಿಂದ ತುಂಬ ಜನ ಭಕ್ತಾದಿಗಳು ಬಂದಿದ್ದರು. ದೇವಸ್ಥಾನದಲ್ಲಿ ಬೆಳಗ್ಗೆನೇ ಹೋಮ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ನಾವು ಮಧ್ಯಾಹ್ನ ಹೋಗಿದ್ರಿಂದ ಅಲ್ಲಿ ನಾವು ಸ್ವಾಮಿಗೆ ಕೈ ಮುಗ್ದು ಬಂದಿದ್ದು ಮಾತ್ರ ಆಯಿತು. ಊಟ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡು ಬಂದ್ವಿ. ನೀನು ಮಧ್ಯಾಹ್ನ ಊಟಕ್ಕೆ ಮಾಡಿರಲಿಲ್ಲ, ಹಾಗಾಗಿ ನಾನು ನೈಟಿಗೆ ನಾನು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ನೈಟು ತುಂಬ ಚಳಿ ಇರೋದ್ರಿಂದ ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಮುದ್ದೆಗೆ. ಮತ್ತು ನೈಟ್ ಟೈಮಲ್ಲಿ ಮಾಡ್ತಾಯಿದ್ರಲ್ಲ ಹಳೆ ಕಾಲದಲ್ಲಿ, ಅಂದರೆ ನಮ್ಮಮ್ಮವರೆಲ್ಲ ಮಾಡ್ತಾಯಿದ್ರು ಸಿಪಾದತಾ ಅಂತ, ಸಿಪಾದತಾ ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಡಬಲ್ ಬೀನ್ಸ್ ಇತ್ತು, ಎಳೆ ಬೀನ್ಸ್ ಇದ್ದಿದ್ದರಿಂದ ಸಣ್ಣದಾಗಿ ಹೆಚ್ಕೊಂಡು ಮೊದಲೇ ಅಂದರೆ ಅರ್ಧ ಗಂಟೆ ಮುಂಚೆನೇ ನಾನಿಲ್ಲಿ ಕುಸುವೆನ ನೆನಾಕಿದ್ದೆ. ಒಂದು ಎರಡರಿಂದ ಮೂರು ಸ್ಪೂನ್ ನೆನಾಕಿದ್ದೆ, ಮತ್ತು ಒಂದು ಒಂದು ಸ್ಪೂನಷ್ಟು ಅಕ್ಕಿನ ನೆನಾಕೊಂಡಿದ್ದೆ. ಇಲ್ಲಿ ಸ್ವಲ್ಪ ಕಾಯಿ ತುರಿ ಮತ್ತು ಹಸಿಮೆಣ್ಸಿನ್ಕಾಯಿನ ಇಟ್ಕೊಂಡೆ. ಫಸ್ಟ್ ಇಲ್ಲಿ ಸಾಂಬಾರು ಮಾಡೋಣ ಅಂತ. ಸಾಂಬಾರು ಮಾಡಲಿಕ್ಕೆ ಅವರೆಬೇಳೆ ಮತ್ತು ತೊಗರಿಬೇಳೆ ಎರಡೆರಡು ಸ್ಪೂನ್ನ ತೊಗೊಂಡು ಅದನ್ನು ಫಸ್ಟು ಕುಕ್ಕರಲ್ಲಿ ಹಾಕೊಂಡು ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಈ ಬೇಳೆ ಜೊತೆಗೇ ನಾನು ಹೆಚ್ಕೊಂಡಂತಹ ಬೀನ್ಸನ್ನು ಕ ಕೂಡ ಹಾಕ್ಕೊಂಡು ಬೇಯಿಸ್ಕೊಂಡೆ. ಇಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಇದು ಫಸ್ಟಿಗೆ ಬೇಯಿಸ್ಕೊಂಡು ಇರ್ತೀವಲ್ಲ, ಇದಕ್ಕೆ ನಾವು ಒಗ್ಗರಣೆ ಏನೂ ಹಾಕೋದಿಲ್ಲ, ಕುಸುಬೆ ಹಾಲನ್ನು ಹಾಕ್ತೀವಷ್ಟೇ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರ್ ವಿಷಲ್ನ ಮುಚ್ಚಿದೆ, ಒಂದು ವಿಷಲ್ ಕೂಗಲಿ ಅಂತ. ಅಷ್ಟರೊಳಗಡೆನೆ ಕುಸುಬೆ ಹಾಲನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಕುಸುಬೆ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈ ರೀತಿ ರುಬ್ಕೊಂಡು ಆದಮೇಲೆ ಆ ಹಾಲು ಬರುತ್ತಲ್ಲ, ಆ ಹಾಲು ಮಾತ್ರ ನಾವು ಸಾಂಬಾರಿಗೆ ಹಾಕೋದು. ಆ ಹಾಲನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಈ ರೀತಿ ಜರಡಿನಲ್ಲಿ ಸೋಸ್ಕೊಳ್ಬೇಕು. ಎಷ್ಟು ಅದು ಇಳಿಯಲ್ಲ ಅಂತಂದರೆ ಸ್ವಲ್ಪ ಚಮಚದಲ್ಲಿ ಸ್ಪೂನಲ್ಲಿ ಈ ರೀತಿ ಕೈ ಆಡಿಸಿದ್ರೆ ಆಯಿತು, ಚೆನ್ನಾಗಿ ಇಳ್ಕೊಳ್ಳುತ್ತೆ. ಬೇಕು ಅಂದರೆ ಇನ್ನೂ ಸ್ವಲ್ಪ ರುಬ್ಕೋಬೇಕು, ಅಥವಾ ಅದರಲ್ಲಿ ಇನ್ನೂ ಹಾಲಿದೆ ಅಂತಂದರೆ ಇನ್ನೂ ಒಂದು ಸತಿ ಬೇಕಾದರೆ ಮಿಕ್ಸಿಗೆ ಹಾಕೋಬೋದು. ನನಗೆ ಸಾಕು, ಫಸ್ಟಿಗೇ ಚೆನ್ನಾಗಿ ನೆನ್ಕೊಳೋದ್ರಿಂದ ನೆನ್ಕೊಂಡಿರೋದ್ರಿಂದ ಚೆನ್ನಾಗಿ ಹಾಲು ಸಿಕ್ತು. ಇದು ಇದು ಕುಸುಬೆ ಹಾಲು ರೆಡಿಯಾಗಿದೆ. ಮತ್ತು ನಾನಿಲ್ಲಿ ಫಸ್ಟಿಗೆ ಅಕ್ಕಿ ಎಲ್ಲ ನೆನೆಹಾಕಿದ್ದೆ ಅಲ್ಲ, ಆ ಅಕ್ಕಿನೂ ಅಕ್ಕಿನ ಕೂಡ ಮಿಕ್ಸಿಗೆ ಹಾಕೋಬೇಕು. ಫಸ್ಟು ಆ ಮಿಕ್ಸಿನೆಲ್ಲ ನೀಟಾಗಿ ತೊಳ್ಕೊಂಡು ಅದೇ ಮಿಕ್ಸಿನಲ್ಲಿ ತೊಳ್ಕೊಂಡು ಆದಮೇಲೆ ಸ್ವಲ್ಪ ಅಕ್ಕಿ ಮತ್ತು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಸ್ವಲ್ಪ ಕಾಯಿ ತುರಿ ಎಲ್ಲ. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಮೀಡಿಯಮ್ ಖಾರ ಇತ್ತು, ಜಾಸ್ತಿ ಖಾರ ಇದ್ದರೆ ಎರಡು ಹಾಕ್ಕೊಂಡ್ರು ಸಾಕಾಗ್ತಿತ್ತು. ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆನೇ ರುಬ್ಕೊಂಡೆ. ಇಲ್ಲಿ ವಿಷಲ್ ಕೂಡ ಕುಕ್ಕರು ಕೂಗಿದೆ.
ಇಲ್ಲಿ ಪಕ್ಕದಲ್ಲೂ ಕೂಡ ನಾನು ಮುದ್ದೆನ ಕೂಡ ಮಾಡ್ಕೊಳ್ತಿರ್ತೀನಿ. ನಾನು ಡೈಲಿ ಯಾವಾಗಲೂ ಮುದ್ದೆ ಮಾಡಬೇಕು ಅಂತಂದರೆ ಸಾಂಬಾರು ಇನ್ನೇನು ಮುಕ್ಕಾಲು ಭಾಗ ಆಗಿದೆ ಅನ್ನುವಾಗಲೇ ಮುದ್ದೆಗೆ ಇಟ್ಟಿರ್ತೀನಿ. ಇದು ನಮಗೆ ಬೇಗನೆ ಆಗಿಬಿಡುತ್ತೆ. ಮುಕ್ಕಾಲು ಗಂಟೆಗೆ ನಾನು ಮುದ್ದೆ ಅನ್ನ ಸಾರು ಎಲ್ಲ ಮಾಡಿಬಿಡ್ತೀನಿ. ಇಲ್ಲಿ ನಾನು ಕುಕ್ಕರ್ ವಿಷಲ್ ಕೂಗ ಆರಿದ್ಮೇಲೆ ಮಸಾಲೆನೆಲ್ಲ ಹಾಕ್ತಾ ಇಲ್ಲಿ ಯಾವುದೇ ರೀತಿಯಾದ ಒಗ್ಗರಣೆನ ಹಾಕಲ್ಲ ಈ ಸಾಂಬಾರಿಗೆ. ಮತ್ತು ಮಸಾಲೆಗೆ ಸ್ವಲ್ಪ ನೀರು ಬೇಕು ಅಂತಂದರೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು. ಇದು ಸ್ವಲ್ಪ ಅಕ್ಕಿನೆಲ್ಲ ಹಾಕ್ಕೊಂಡಿರ್ತೀನಲ್ಲ, ಗ ಕುದೀತಾ ಕುದೀತಾ ಗಟ್ಟಿ ಬರುತ್ತೆ. ಇನ್ನೊಂದು ಎರಡು ಮೂರು ಕುದಿ ಕುದಿಸ್ಬೇಕು. ಇದನ್ನು ಚೆನ್ನಾಗಿ ಕುದಿಸಿದ್ರೆ ಚೆನ್ನಾಗಿ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೋದು. ಈ ರೀತಿ ಕುದ್ಮೇಲೆ ಸಾಕು, ನಾನು ಆಫ್ ಮಾಡಿದೆ. ಅಷ್ಟರೊಳಗಡೆ ಎಂಟು ಗಂಟೆ ಆಗೇ ಬಿಟ್ಟಿತ್ತು. ಸೊ ಅದಕ್ಕೆ ಮುದ್ದೆ ಕಟ್ಟೋಣ ಅಂತ ಮುದ್ದೆನೂ ಕೂಡ ಕಟ್ಟಿದೆ. ಎಲ್ರಿಗೂ ಕೂಡ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಪಾಪುನೂ ಕೂಡ ಮುದ್ದೆ ಊಟ ಮಾಡ್ತಾನೆ ಸ್ವಲ್ಪ ಸ್ವಲ್ಪ. ರಾಗಿ ಮುದ್ದೆನ ಸ್ವಲ್ಪ ಸ್ವಲ್ಪ ಊಟ ಮಾಡಿಸ್ತೀನಿ, ಜಾಸ್ತಿ ಅವನಿಗೆ ಮೆಂತೆ ಮುದ್ದೆನೇ ಮಾಡಿ ಊಟ ಮಾಡಿಸೋದು. ಕೂತ್ಕೊಂಡು ಊಟ ಮಾಡಿ ಆದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನು ಕೂಡ ತೊಳೆದು ಕೋಣೆನೆಲ್ಲ ಸ್ವಚ್ಛವಾಗಿ ಇಟ್ಟು ಗ್ಯಾಸ್ ಸ್ಟವ್ನೆಲ್ಲ ಒರೆಸ್ದೆ. ಯಾಕೆ ಅಂತಂದರೆ ಮಾರನೇ ದಿವಸ ಸೋಮವಾರ ನಮ್ಮದು ಮಂದಿರ ವಾರ ಇರೋದ್ರಿಂದ ನೀಟಾಗಿ ಇಡಬೇಕಾಗುತ್ತೆ. ಪ್ರತಿದಿನ ನಾನು ಎಲ್ಲದನ್ನು ನೀಟ್ ಮಾಡ್ತೀನಿ, ಆದರೆ ಭಾನುವಾರ ನೈಟ್ ಮಾತ್ರ ಸ್ವಲ್ಪ ಸ್ಪೆಷಲಾಗಿ ನೀಟ್ ಮಾಡ್ಕೊಂಡಿರ್ತೀನಿ, ಸೋಮವಾರಕ್ಕೆ ಈಸಿ ಆಗುತ್ತೆ ಅಂತ. ನನ್ನ ಈ ಪುಟ್ಟ video ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಎಲ್ರಿಗೂ ಗುಡ್ ನೈಟ್.